ಕಾರ ವೀಕ್ಷಕರೆ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಯಮಭರ್ ಈ ಟಾರ್ಗೆಟ್ 28 ಅಂತ ಹೇಳಿ

आता आता के बने बच्चा। इस बार युवकों के साथ मिलकर आगे कर्नी के लिए कमेंट चैम्पियन मूड सीधा है। एशिया चैंपियन विश्व चैंपियन 2023 कैसे लगता है? ग्रैडुएटिंग सुखी का डॉपर। ये लोग। सर हिले, सर हिले। देखिए बहुत बहुत मीडिया फ्रेंड्स ऑल्सो। क्योंकि तो बीच में जिंदगी के लिए तो मीडिया उन ल

ಮೂರನೇ ಸ್ಥಾನವನ್ನು ಗಳಿಸಿದ್ದಾರೆ ಹಲವು ಪುರಸ್ಕಾರ ನಂತರ ಕ್ರೀಡಾಪಟುಗಳಿಗೆ ಬೆಂಬಲವನ್ನು ನೀಡಿಲ್ಲ ಗ್ರೂಪ್ ಗುಂಪು ಎ ಮತ್ತು ಗ್ರೂಪ್ ಬಿ ಇತರೆ ಹುದ್ದೆಗಳಿಗೆ ನೇರ ನೇಮಕಾತಿ ಹನ್ನೊಂದು ಸಾಧಕ ಕ್ರೀಡಾಪಟುಗಳು ಈಗಾಗಲೇ ನೇಮಕಾತಿಯನ್ನು ಪಡೆದಿದ್ದಾರೆ ಪೊಲೀಸ್ ಇಲಾಖೆಯಲ್ಲೂ ಶೇಕಡ ಎರಡರಷ್ಟು ಹುದ್ದೆಗಳನ್ನು ಕ್ರೀಡಾಪಟುಗಳಿಗೆ ಸಾಧಕರಿಗೆ ಮೊಹಮ್ಮದ್ ರವಿ ಮೌಾರ ಕೊಡುಗೆಯನ್ನು ನೀಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಕಂಗ್ರಾಜುಲೇಷನ್ ತೆಗೆದುಕೊಂಡಂತಹ ನಿರ್ಧಾರದಿಂದ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಒಲಂಪಿಕ್ ಕ್ರೀಡಾ ಸಂಸ್ಥೆಯ ಅಧ್ಯಕ್ಷರು

ক্রীড়া ইলাকের প্রধান কারিগরি শিক্ষকন্ত নবীন রাওয়াল সিং অবরে আইত্র ক্রীড়া ইলাকের ইদ্রা শ্রী চেতন কুমার অবরে ইলি বাগ হইছತಕ್ಕন্ত আত্মীয়

ಕ್ರೀಡಾಪಟುಗಳು ಆ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಬಹಳ ಸಂತೋಷದ ವಿಚಾರ ಏನು ಅಂತಂದ್ರೆ ಇಡೀ ದೇಶದಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟ ಆಗಿರೋದ್ರಿಂದ ನಮ್ಮ ಕ್ರೀಡಾಪಟುಗಳು ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತೆರೆದಿದ್ದಾರೆ ನಾವು ಐದನೇ ಸ್ಥಾನವನ್ನು ಗಳಿಸಿದ್ದೇವೆ ಆ ಕ್ರೀಡಾಕೂಟದಲ್ಲಿ ಮೂವತ್ತ್ ನಾಲ್ಕು ಚಿನ್ನ ಹದಿನೆಂಟು ಬೆಳ್ಳಿ ಇಪ್ಪತ್ತೆಂಟು ಕಂಚು ಅಂತ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇನೆ ಅದಕ್ಕೋಸ್ಕರ ಎಲ್ಲ ವಿಜೇತರಿಗೆ ಮತ್ತು ಭಾಗವಹಿಸಿದಂತವರಿಗೆ ರಾಜ್ಯದ ವತಿಯಿಂದ ನಾನು ಮುಖ್ಯಮಂತ್ರಿಯಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಮುಂದಿನ ಕ್ರೀಡಾಕೂಟದಲ್ಲಿ ಒಂದನೇ ಸ್ಥಾನಕ್ಕೆ ಬರಲಿ ಅಂತ ಕೂಡ ಆಸಿಸ್ತೇನೆ ಎರಡು ಸಾವಿರದ ಹದಿನೈದರಲ್ಲಿ ನಾನು ಮುಖ್ಯಮಂತ್ರಿ ಆಗಿರಂತ ಸಂದರ್ಭದಲ್ಲಿ ನಾನು ಇದೇ ಕ್ರೀಡಾಕೂಟದ ಕ್ರೀಡಾಕೂಟದಲ್ಲಿ ಪ್ರಶಸ್ತಿ ಪ್ರದಾನ ಮಾಡತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ದೆ ಚಿನ್ನ ವಿಜೇತರಿಗೆ ಐದು ಲಕ್ಷ ರೂಪಾಯಿ ಬೆಳ್ಳಿ ವಿಜೇತರಿಗೆ ಮೂರು ಲಕ್ಷ ರೂಪಾಯಿ ಮತ್ತು ಕಂಚು ವಿಜೇತರಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಜಾರಿ ಒಲಿಂಪಿಕ್ ಸಂಸ್ಥೆಯವರು ಒಲಂಪಿಕ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಗೋವಿಂದರಾಜು ಅವರು ಚಿನ್ನ ಗೆದ್ದವರಿಗೆ ಏಳು ಲಕ್ಷ ಮಾಡಬೇಕು ಬೆಳ್ಳಿ ಗೆದ್ದವರಿಗೆ ಐದು ಲಕ್ಷ ಮಾಡಬೇಕು ಮತ್ತು ಕಂಚು ಗೆದ್ದವರಿಗೆ ಮೂರು ಲಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ ಮುಂದಿನ ಬಾರಿಯಿಂದ

ಮೇಲೆ ಎಲ್ರಿಗೂ ಕೂಡ ಕೊಡ್ತೀವಿ ಪ್ರತಿ ಮೆಡಲ್ಗೂ ಬಹುಮಾನವನ್ನ ಕೊಡ್ತೇವೆ ನೀನೇನಾಗಿದ್ಯಪ್ಪ ಖುಷಿ ಆಯ್ತದಲ್ಲ ಎಲ್ಲ ಕ್ರೀಡಾಪಟುಗಳು ಖುಷಿ ಆಯ್ತದಲ್ಲ ನಾನು ಇವತ್ತಿನವ್ರಿಗೆ ಕ್ರೀಡಾ ಇಲಾಖೆ ಕ್ರೀಡಾಪಟುಗಳಿಗೆ ಏನ್ ಕೇಳಿದ್ರು ಕೂಡ ಕೊಟ್ಟಿದ್ದೇನೆ ಮುಂದೇನು ಕೂಡ ಕೊಡ್ತೇನೆ ಆಗ್ಬೋದ ಪ್ರತಿಯೊಬ್ಬರೂ ಕೂಡ ಕ್ರೀಡೆಯಲ್ಲಿ ಆಸಕ್ತಿಯನ್ನು ಬೆಳೆಸಬೇಕು ಮುಖವಾದಂತಹ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನ ಸಹಕಾರವನ್ನ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಪೊಲೀಸ್ ಇಲಾಖೆಯಲ್ಲಿ ಎರಡು ಪರ್ಸೆಂಟ್ ಇತ್ತು ರಿಸರ್ವೇಶನ್ ಉದ್ಯೋಗ ಸಿಕ್ಬೇಕಂದ್ರೆ ಅದನ್ನು ಮೂರು ಪರ್ಸೆಂಟ್ ಮಾಡಬೇಕು ಅಂತ ಹೇಳಿದ್ರು ಕೂಡಲೇ ಒಪ್ಪಿಕೊಂಡು ನಾನು ಮಂಗಳೂರಿನಲ್ಲಿ ಘೋಷಣೆ ಮಾಡಿದೆ ಈಗಾಗಲೇ ಆದೇಶ ಕೂಡ ಇಶ್ಯೂ ಆಗಿದೆ ಕೆಲಸನೂ ಕೂಡ ಕೆಲವರಿಗೆಲ್ಲ ಸಿಕ್ಕಿದೆ ಈಗ ಯಾರು ಬಹುಮಾನ ಗ್ರೂಪ್ ಒನ್ ಪೋಸ್ಟ್ ಡಿ ಪಿ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಈಗ ಅವ್ರ ಕೊಟ್ಟಿದ್ದೀವಿ ಅವರು ಈಗ ಡಿ ವೈಎಸ್ ಪಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಾರಿ ಎಕ್ಸೈಸ್ ಎಕ್ಸೈಜ್ ಡಿಪಾರ್ಟ್ಮೆಂಟ್ ಅಬಕಾರಿ ಇಲಾಖೆ ಕನ್ನಡದಲ್ಲಿ ಅಬ್ಕಾರಿ ಇಲಾಖೆ ಇಂಗ್ಲಿಷ್ ನಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಮೇಲಕ್ಕೂ ಪ್ರಮೋಷನ್ ಬಂದು ಮೇಲಕ್ಕೂ ಹೋಗ್ತಕ್ಕಂಥ ಅವಕಾಶಗಳು ಕೂಡ ಇರ್ತದೆ ಸೊ ನೀವೆಲ್ಲರೂ ಕೂಡ ಉದ್ಯೋಗದಲ್ಲೂ ಬರಬೇಕು ಮತ್ತೆ ಈ ನಾಡಿನ ಕೀರ್ತಿಯನ್ನು ಕೂಡ ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ನೀವು ಇಡೀ ರಾಜ್ಯದ ಹೆಮ್ಮೆ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಕೀರ್ತಿ ತರ್ಕ ಬಂದ್ರೆ ಹೆಚ್ಚು ಹೆಚ್ಚು ಕ್ರೀಡೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದರೆ ಅದು ರಾಜ್ಯಕ್ಕೆ ಸಿಗ್ತಕ್ಕಂಥ ಗೌರವ ಹೆಮ್ಮೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ದೇಶದಲ್ಲಿ ಐದೇ ಸ್ಥಾನ ಪಡ್ಕೊಂಡಿರ್ತಕ್ಕಂಥದ್ದು ಅದು ಹೆಮ್ಮೆಯ ವಿಷಯ ನಾನು ಇನ್ನೂ ಎತ್ತರಕ್ಕೆ ಹೋಗ್ಬೇಕು ನೀವು ಒಲಂಪಿಕ್ ನಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಆಮೇಲೆ ಏಷ್ಯನ್ ಗೇಮ್ಸ್ ನಲ್ಲಿ ಭಾಗವಹಿಸ್ಬೇಕು ನಾನು ಇನ್ನು ಮುಂದೆ ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಏಕಾಗ್ರತೆಯಿಂದ ಪ್ರಯತ್ನ ಮಾಡಿದ್ರೆ ಹೋಗೋದಕ್ಕೆ ಕಷ್ಟ ಏನಿಲ್ಲ ಈಗ ಮೂವತ್ತ್ನಾಲ್ಕು ಚೆನ್ನಾಗಿ ಇದ್ದಿರೋರು ಒಲಂಪಿಕ್ ಹೋಗೋಕೆ ಕಷ್ಟ ಆಗ್ತದ ಹಾಗಾದ್ರೆ ಕಷ್ಟ ಏನಾಗಲ್ಲ ಬಟ್ ಪ್ರಯತ್ನ ಮಾಡಬೇಕು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿದ್ರೆ ಅದನ್ನು ಡಿಸಿಪ್ಲಿನ್ನಿಂದ ಅಭ್ಯಾಸ ಮಾಡಿದ್ರೆ ಮಾಡಬೇಕಾಗ್ತದೆ ಅದಕ್ಕೆ ಯಾರ್ಯಾರು ಒಲಂಪಿಕ್ ನಲ್ಲಿ ಭಾಗವಹಿಸ್ತಾರೆ ಅವ್ರಿಗೆ ಭಾಗವಹಿಸಲಿಕ್ಕೋಸ್ಕರ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಲಕ್ಷ ರೂಪಾಯಿಗಳನ್ನು ಕೊಡ್ತೇವೆ ಅರವತ್ತು ಜನರಿಗೆ ಪ್ರತಿ ವರ್ಷ ಅರವತ್ತು ಜನರಿಗೆ ಅರವತ್ತು ಕ್ರೀಡಾಪಟುಗಳಿಗೆ ಕೂಡ ಅವರಿಗೆ ತರಬೇತಿ ಕೊಡಲಿಕ್ಕೆ ಹತ್ತು ಲಕ್ಷ ರೂಪಾಯಿಗಳನ್ನು ಸರ್ಕಾರ ಕೊಡುತ್ತದೆ ನಾನು ಕರ್ನಾಟಕದಲ್ಲಿ ಒಲಿಂಪಿಕ್ ನಲ್ಲಿ ಗೆದ್ರೆ ಏಷ್ಯನ್ ಗೇಮ್ಸ್ ನಲ್ಲಿ ಗೆದ್ರೆ ಮತ್ತೆ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಗೆದ್ರೆ ಬಹುಮಾನವನ್ನು ಐದು ಮೂರು ಎರಡು ಒಲಂಪಿಕ್ನಲ್ಲಿ ಗೆದ್ದವ್ರಿಗೆ ಚಿನ್ನ ಗೆದ್ದವರಿಗೆ ಐದು ಕೋಟಿ ಬೆಳ್ಳಿ ಗೆದ್ದವರಿಗೆ ಮೂರು ಕೋಟಿ ಕಂಚು ಗೆದ್ದವರಿಗೆ ಎರಡು ಕೋಟಿ ಅದಕ್ಕೆ ನಾನು ಇದನ್ನ ನಿಮಗೆ ಆಸೆ ತೋರಿಸ್ತಾ ಇಲ್ಲ ಬಜೆಟ್ ಘೋಷಣೆ ಮಾಡಿದ್ದೀನಿ ನಾನು ಬಜೆಟ್ ಘೋಷಣೆ ಮಾಡಿ ದುಡ್ಡುಗೋಸ್ಕರ ಕ್ರೀಡೆ ಮಾಡೋದಲ್ಲ ದುಡ್ಡುಗೋಸ್ಕರ ಅಲ್ಲ ಈ ದೇಶಕ್ಕೆ ಈ ರಾಜ್ಯಕ್ಕೆ ಕೀರ್ತಿ ತರಲಿಕ್ಕೋಸ್ಕರ ನಿಮ್ಮ ಪ್ರಯತ್ನ ಮಾಡಿದ್ರೆ ಬಹುಶಃ ಇದು ಕಷ್ಟ ಆಗಲಾರದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅದಕ್ಕೋಸ್ಕರ ನೀವು ಒಲಂಪಿಕ್ನಲ್ಲಿ ಏಷ್ಯನ್ ಗೇಮ್ಸ್ನಲ್ಲಿ ಮತ್ತು ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಬಹುಮಾನಗಳನ್ನು ಪಡೀರಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನೀವೆಲ್ರಿಗೂ ಮತ್ತೊಮ್ಮೆ ಎಲ್ಲ ವಿಜೇತರಿಗೆ ಮತ್ತೆ ಅವರ ತಂದೆ ತಾಯಿಗಳಿಗೂ ಕೂಡ ಬಹಳ ಜನ ಇಲ್ಲಿ ತಂದೆ ತಾಯಿಗಳು ಬಂದಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ಅವ್ರ ತಂದೆ ತಾಯಿಗಳಿಗೂ ಕೂಡ ಮತ್ತೆ ಭಾಗವಹಿಸಿದವ್ರಿಗೆಲ್ಲರಿಗೂ ಗೆಲ್ಲೋದು ಸೋಲೋದು ಇದ್ದೇ ಹೇಳ್ತಾರೆ ಆದರೆ ಭಾಗವಹಿಸೋದು ಬಹಳ ಮುಖ್ಯ ಈಗ ಸಿ ಒಲಂಪಿಕ್ನಲ್ಲಿ ಭಾಗವಹಿಸ್ಬೇಕಾದ್ರೆ ಸಾಮರ್ಥ್ಯ ಇದ್ರೆ ಮಾತ್ರ ಭಾಗವಹಿಸಲಿಕ್ಕೆ ಸಾಧ್ಯವಾಗ್ತದೆ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಭಾಗವಹಿಸ್ಲಿಕ್ಕೆ ಭಾಗವಹಿಸಿದ್ರೆ ಸಾಮರ್ಥ್ಯ ಇದ್ರೆ ಮಾತ್ರ ಮತ್ತೆ ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿದ್ರೆ ಸಾಮರ್ಥ್ಯ ಇದೆ ಅದರಿಂದ ಭಾಗವಹಿಸೋದು ಬಹಳ ಮುಖ್ಯ ನೀವು ಬಹುಮಾನ ಗೆದ್ರೆ ಅದಕ್ಕಿಂತ ಖುಷಿ ಕೊಡ್ತಕ್ಕಂಥದ್ದು ಬೇರೆ ಇಲ್ಲ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನೀವೆಲ್ಲರೂ ಕೂಡ ಒಲಂಪಿಕ್ನ ಗುರಿ ಇಟ್ಕೊಂಡು ಶ್ರದ್ಧೆಯಿಂದ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟ ಪದಕ ವಿಜೇತರಿಗೆ ಅತ್ಯಂತ ಸಂತೋಷದಿಂದ ಅದನ್ನು ಕೂಡ ಅವರ ಅಕೌಂಟ್ಗಳಿಗೆ ಅಕೌಂಟ್ ಗಳಿಗೆ ವರ್ಗಾವಣೆ ಮಾಡಿದ್ದೇವೆ ಮತ್ತೊಮ್ಮೆ ಎಲ್ಲ ಕ್ರೀಡಾಪಟುಗಳಿಗೂ ವಿಜೇತರಿಗೆ ಧನ್ಯವಾದಗಳನ್ನು ಹೇಳಿ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕನ್ನಡ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು